Hi friends, welcome to my YouTube channel. ನಾನು ಇವತ್ತು ಮಾಡಿ ಸರಿನಾ ತಪ್ಪಾ ಅಂತ ನೀವೇ ಹೇಳಬೇಕು. ನನಗನ್ಸುತ್ತೆ ತಪ್ಪಲ್ಲ ಅಂತ, ಆದರೆ ಕೆಲವ್ರು ತಪ್ಪು ಅಂತಾರೆ. ಅಂದರೆ ಇದು ಒಳ್ಳೆಯವ್ರಿಗೆ ಅರ್ಥ ಆಗುತ್ತೆ, ಹಸಿದವ್ರಿಗೆ. ಏನಪ್ಪ ಅಂದರೆ, ನಾವು ಇವತ್ತೊಂದು ಲೊಕೇಶನ್ಗೆ ಹೋಗಿದ್ವಿ, ದುಡ್ಡು ತೊಗೊಂಡೋಗಿರಲಿಲ್ಲ, ಫೋನ್ಪೇ ವರ್ಕ್ ಆಗಲಿಲ್ಲ. ಬೇಡ, ಹೊಟ್ಟೆ ಹಸಿವು ತಡಿಯೋಕ್ಕಾಗಲಿಲ್ಲ. ಕೊನೆಗೆ ಏನು ಮಾಡಿದೆ ಗೊತ್ತಾ ನಾನು? ನೋಡಿ ವಿಡಿಯೋದಲ್ಲಿ ಏನು ಮಾಡಿದ್ದೀನಿ ಅಂತ. ಸರಿನಾ ತಪ್ಪ ಹೇಳ್ಬೇಕು ನೀವು ನನಗೆ, ನಾನು ಮಾಡಿರೋದು. ಸಾವಿರ ಜನುಮವೇ ಬರಲಿ ಬೇಡುವುದೊಂದೇ, ನನ್ನವಳಾಗಿರು ನೀನು ಎನ್ನುವುದೊಂದೇ.
ಓಹೋ, ಪೆಂಡಲ್ ಹಾಕವ್ರಲ್ಲಿ
ಕಾಣಿಸಲ್ಲ ಇಲ್ಲಿ, ಊಟ ಮಾಡೋಣ,
ಹೋಗೋಣ ಬರೋಣ,
ಹೊಟ್ಟೆ ತುಂಬಿಸ್ಕೊಳ್ಳೋಣ.
ಅಲ್ಲಿ ಪೆಂಡಲ್ ಹಾಕವ್ರೆ, ಬಾ ಬಾ ಅಂತ ಕರಿತೈತೆ.
ಊಟ ಕಾಯ್ಕೊಂಡು ಕುಂತಿದೀವಿ, ಪರಿಚಯ ಇಲ್ಲ ಯಾರುವೆ, ಆದ್ರೂ ನುಗ್ಗೋಣ ಅಂತ ನುಗ್ತೀವಿ. ಏನಾಗುತ್ತೆ ಮುಂದೆ ನೋಡ್ತಾ ಇರಿ.
ಅಕ್ಕ ಹೆಂಗಕ್ಕ ಹೋಗೋದು?
ಊಟಕ್ಕೆ ನಾಚಿಕೊಂಬೇಡ್ದಪ್ಪಿ.
ಏ ಸುಮ್ನಿರಕ್ಕ. ಓಯ್ ಬರ್ರಪ್ಪ.
ಫ್ರೆಂಡ್ಸ್ ನೀವೇ ಹೇಳ್ರಿ, ಊಟಕ್ಕೆ ಯಾರಾದ್ರೂ ನಾಚಿಕಂತಾರ?
ಕೃಷ್ಣ,
ಊಟಕ್ಕೆ ಯಾರಾದ್ರೂ ನಾಚಿಕಂತಾರ ಹೇಳಿ?
ನಮ್ ಜೊತೆಗೆ ಇನ್ನ ಐದ್ ಜನ ಬಂದಿದ್ದೀವಿ, ಅವ್ರನ್ನ ಹೆಂಗ್ ಕರ್ಕೊಂಡೋಗೋದು?
ಇರ್ಲಿ,
ಅವ್ರಿಗೆ ಸುಳ್ಳು ಹೇಳ್ಬೇಕು ನಮ್ಮವ್ರೆ ಅಂತ ಡೋ ಮಾಡ್ಬೇಕು, ನಮಗ್ ಗೊತ್ತಿರೋರೆ ಅಂತ ಎಲ್ಲಾರು ಬರ್ತಾರ.
ಐನೂರು ಜನಕ್ಕೆ ಅಡುಗೆ ಮಾಡ್ಸಿರೋರು ನಮ್ಗೆ ಐದು ಜನಕ್ಕೆ ಅನ್ನ ಹಾಕಲ್ವಾ? ಆ ಹಾಕ್ತಾರಲ್ವಾ ಫ್ರೆಂಡ್?
ಅಳ್ತಾವ್ರೆ ಅಂದ್ರೆ ಮೇಕಪ್ ಮಾಡ್ಕೊಂಡು ಅಳ್ತಾವ್ರೆ.
ಆ ಬಂದ್ರು ಬಂದ್ರು ಗೊಂಬೆ
ಯಪ್ಪ, ಕಣ್ಣು ಎಷ್ಟು ಊದ್ಕೊಂಡೈತ ಅಂದ್ರೆ
ಏ ನಮ್ಮವ್ರದು
ಗೊಂಬೆ ಗೊಂಬೆ ಗೊಂಬೆ.
ಇವ್ರದ್ದು.
ನಮ್ಮವ್ರದು ಇದು ಎಂಗೇಜ್ಮೆಂಟ್ ಮದ್ವೆ.
ಏ ಏ ಏ ಏ ಡವ್ವ, ಇವ್ರು ಯಾ ಯಾರನ್ನ ನಂಬಿದ್ರು ಇವ್ರಿಬ್ರು ನಂಬಾರ್ದು, ಸುಮ್ನೆ ಕರ್ಕೊಂಡು ಹೋಗ್ಬಿಡ್ತಾರೆ.
ನಿಜ. ಏ ಇಲ್ಲ ಕಣಪ್ಪ, ಅವ್ರದ್ದು ನಮ್ಮವ್ರೆ ಅವರು. ಅಕ್ಕ ಚೆನ್ನಾಗಿದ್ದೀರಾ ನೋಡ್ರಿ, ಕರಿತಾ ಬರ್ಬೇಕನ್ನಲ್ಲ.
ಹೌದಾ? ನಾವು ಮಾತಾಡ್ಸ್ಕೊಂಡ್ ಬಂದು ಇಲ್ಲಿ ಕುಂತಿರೋದು ನಿಮ್ಗೋಸ್ಕರ ಕಾಯ್ಕೊಂಡು,
ಏ ಇರಿ ಒಂದ್ ನಿಮಿಷ, ಅವ್ರನ್ನೆಲ್ಲೋ ನೋಡಿದ್ದೀನಲ್ಲ, ನಮ್ ದೂರ ಸಂಬಂಧ ಇದೆ.
ಇವಾಗ ಏನ್ ಬರಲ್ವಾ? ಕರಿತಾರ ಅವಾಗಿಂದ ಆರ್ ಸೀಟ್ ಇಟ್ಕೊಂಡು.
ಅದನ್ನ ಹೌದಾ?
ನಿಮ್ಗೋಸ್ಕರ ಕಾಯ್ತಾ ಇರೋದು. ಹ್ಮ್ ಆ ನಾನ್ ಮುಂದೆನೆ, ನಾವು ಊಟಕ್ಕೆ ಮುಂದೆನೆ ಅಪ್ಪ.
ಫಸ್ಟ್ ನೀವೇ ಮುಂದೆ ಹೋಗ್ರಿ.
ಕೈ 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 ತೆಗಿ, ಕೈ ತೆಗಿ, ಕೈ ತೆಗಿ
ಇರಿ ಫ್ರೆಂಡ್ಸ್, ಹೋಯ್ತೀವಿ. ಹೇಳಿಲ್ಲ ಕೇಳಿಲ್ಲ, ಕರ್ದಿಲ್ಲ ಪರ್ದಿಲ್ಲ, ಮುಂದೆ ಏನಾಗುತ್ತೆ ನೋಡ್ತಾ ಇರಪ್ಪ.
ನಾನಂತೂ ಇಲ್ಲೇ ಕೂತ್ಕೊಂಡಿರ್ತೀನಿ.
ಓ, ಇವ್ರಿಗೆ ಗೊತ್ತೇ ಇಲ್ಲ ಅವ್ರಿಗೆ.
ಅಂತೈತೆ.
ನಿಮ್ಗೆ ಯಾಕೆ ನಾನು ಊಟಕ್ಕೆ ಕರ್ಕೊಂಡು ಹೋಗ್ತೀನಿ, ನೀವು ಊಟ ಮಾಡಬೇಕು.
ಆಮೇಲೆ ಯಾವ ಕಡೆಯವ್ರು ಅಂದ್ರೆ, ಯಾವ
ಇದ್ಯಾವ
ಮಾಡ್ರಿ, ನೀವು ಮಾಡ್ಕೊಂಡು ಬರ್ರಿ, ನಾನು
ಕಡೆಯವ್ರು ಅಂದ್ಬಿಟ್ರೆ ನಾವು ಹುಡ್ಗ ಅನ್ನೋದು
ಊಟಕ್ಕೆ ಹಿಂಗೆ
ಬಂದ್ಮೇಲೆ.
ಹುಡ್ಗಿ.
ಆಡ್ಬಾರ್ದಪ್ಪಿ. ಏ ಊಟ ಕೊಡಲ್ಲ ಹೋಗ್ರಿ ಆಚೆ ಅಂದ್ರು ಅಣ್ಣ ಹೊಟ್ಟೆ ಹಸಿತದೆ ಕೊಡೋಣ ಅಂತ ಕೇಳಿ ಇಸ್ಕೊಂಡ್ ತಿನ್ಬೇಕು.
ಅಕ್ಕ ನಮ್ನ ಬಿಟ್ಬಿಡಕ್ಕ.
ಹೂನಪ್ಪಿ, ನಿಮ್ಗೆ ಊಟ ಕೊಡಲ್ಲ ಹೋಗ್ರಿ ಅಂದ್ರು ಅಣ್ಣ ಹೊಟ್ಟೆ ಹಸಿತದೆ ಕೊಡ್ರಣ್ಣ ಅಂತ ಕೇಳಿ ಇಸ್ಕೊಂಡ್ ತಿನ್ಬೇಕು. ಇದು ಯಾರನ್ನ ಸುಳ್ಳು ಅಂತ ಹೇಳ್ಬಿಡ್ಲಿ ನೋಡೋ ಪ್ರತಿಯೊಬ್ರು, ಒಬ್ರು ಸುಳ್ಳು ಅಂತ ಹೇಳ್ಬಿಡ್ಲಿ ನೋಡೋಣ.
ಅದ್ ಹೆಂಗ್ ಹೋಗಕ್ಕಾಗುತ್ತೆ ಬಾ, ಟೈಮ್ ಆಗಿದೆ.
ಬ್ಯಾ, ನಾನು ಹೋಯ್ತೀನಿ ಬಾ, ನಿನ್ಗೆ ಯಾಕೆ? ನಾನು ಹಿಂಗೇನದು ಯಾರಮ್ಮ ಹೋಗ್ರಮ್ಮ ಅಂದ್ರೆ ಅಣ್ಣ ಹೊಟ್ಟೆ ಹಸಿತದೆ ಊಟ ಕೊಡ್ರಿ ಅಂತೀನಿ.
ಬೇಡಕ್ಕ.
ಚಿಕ್ಕ ವಯಸ್ಸಲ್ಲಿ ಓದ್ತಿದ್ವಿ ಅಕ್ಕ, ಯಾರ್ ಮದ್ವೆಗಂದ್ರೆ.
ಅಲ್ಲಿ ಕೇಳ್ರಿ, ನಾನು ಹೇಳ್ತಿರೋ ಸರಿನಾ ತಪ್ಪ?
ನೋಡಿ ಜನರೇ, ನಾವ್ ಹಿಂಗೆಲ್ಲ ಹಿಂಗೆಲ್ಲ ಹೋಗ್ಬಿಟ್ಟು ಅಲ್ಲಿ ಕೇಳಿದ್ರೆ ಒಂದ್ ಇಪ್ಪತ್ತು ರೂಪಾಯಿ ಕೊಟ್ರೆ ಹೊಟ್ಟೆ ತುಂಬಾ ಊಟ ಬರುತ್ತೆ. ಹೋಗಮ್ಮ ಸೈಡ್ಗೆ ಅಂದ್ರೆ ಏನ್ ಮಾಡೋಣ?
ಅಲ್ಲ, ಚಿಕ್ಕ ವಯಸ್ಸಲ್ಲಿ ಬೇಕಾದ್ರೆ ಯಾರ್ ಮದ್ವೆ ಯಾವ ಮುಂಜಿ ಯಾವ ತಿಥಿ ವಡೆ ನುಂಗ್ತಾ ಇದ್ವು.
ಯಾಕೆ ಚಿಕ್ಕ ವಯಸ್ಸಲ್ಲಿ ಹೊಟ್ಟೆನೆ ತಾನೇ ಇವಾಗ್ಲೂ ಇರೋದು, ಚಿಕ್ಕ ವಯಸ್ಸಲ್ಲಿ ಅನ್ನನೇ ತಾನೇ ಇವಾಗ್ಲೂ ತಿನ್ನೋದು.
ಇವಾಗ ನೋಡ್ತಾರಕ್ಕ.
ವಯಸ್ಸು ಮುಖ್ಯ ಅಲ್ಲಪ್ಪಿ, ವಯಸ್ಸು ಮುಖ್ಯ ಅಲ್ಲಪ್ಪಿ.
ಏನಕ್ಕ ಯಾ
ಇಲ್ಲಿ ಕೇಳಿ, ವಯಸ್ಸು ಮುಖ್ಯ ಅಲ್ಲ, ಹಸಿವು ಹಸಿವು ಮುಖ್ಯ. ಏನ್ ಫ್ರೆಂಡ್ಸ್, ವಯಸ್ಸು ಮುಖ್ಯ ಅಲ್ಲ, ಹಸಿವು ಮುಖ್ಯ ತಾನೇ ಅನ್ನ ತಿನ್ನೋಕೆ. ಹೇಳಿ ಒಂದ್ಸಲ.
ಹಸು ಮುಖ್ಯ. ಮೂವತ್ತು ರೂಪಾಯಿ ಎಗ್ ರೈಸ್ ಕೊಡ್ಸು ಅಂದ್ರೆ ಇಲ್ಲೇ ಸೆಟ್ಲ್ಮೆಂಟ್
ಮೂವತ್ತು ರೂಪಾಯಿಗೂ ಕಷ್ಟ ಐತಪ್ಪಿ. ಮೂವತ್ತು ರೂಪಾಯಿಗೋಸ್ಕರ ಒನ್ ಅವರು ದುಡಿಯೋರು ಇದ್ದಾರೆ.
ನೋಡಕ್ಕ. ಆಯ್ತು ಬಾ, ಇವಾಗ ಹೋಗೋಣ ಮುಂದೆ.
ಸರಿ ಬನ್ನಿ, ಲೇಟ್ ಆಯ್ತು, ಬನ್ನಿ, ಬಾಯ್ ಬನ್ನಿ.
ನಾನು ಕರ್ಕೊಂಡೋಯ್ತು ನಿಮ್ಗೆ ಯಾಕೆ ಸುಮ್ಮನಿರಿ ಇಲ್ವಾ? ನಂದೇ ಮನೆ ಅದು ನೋಡಿ, ಲೈಟಿಂಗ್ಸ್ ಎಲ್ಲ ಹೆಂಗ್ ಬಿಟ್ಟಿದ್ದಾರೆ ಹೊಸ ಮನೆಗೆ, ಕಾಣಿಸಲ್ಲ ನೋಡಿ
ಬೇಡ, ಹೊಡಿತಾರೆ.
ತುಂಬ್ತಾರೆ
ಎಷ್ಟು ಪೆಂಡಲ್ ಇಲ್ಲಿದೆ.
ಬೇಡ, ಬೇರೆಯವ್ರ ಮನೆ ಅದು.
ನಾನಿದ್ದೀನಿ ಬಾ ಅಪ್ಪಿ, ನಂದೇ ಮನೆ.
ಬೇಡಮ್ಮ, ನಿನ್ ಕೈ
ಒಂದ್ ಹತ್ತು ನಿಮಿಷ ನಮ್ದು ಅನ್ಕೊಳಣ ಬಾ, ಹತ್ತು ನಿಮಿಷ ನಮ್ದು ಅನ್ಕೊಳಣ ಬಾ.
ಊಟ ಮಾಡೋವರೆಗೂ
ತುಂಬ್ತಾರೆ, ಹತ್ತು ನಿಮಿಷದಲ್ಲಿ ತುಂಬಿಡ್ತಾರೆ.
ಚಾನ್ಸೇ ಇಲ್ಲ, ನಾನಿದ್ದೀನಿ ಬಾರಪ್ಪಿ, ತುಂಬ್ಸಲ್ಲ.
ಟೈಮ್. ಅಲ್ಲ, ಇದ್ ನಿಜ ನಿನ್ ಚಿಕ್ಕಪ್ಪ ಅವ್ರದೇನಾ ಮನೆ?
ಹ್ಞೂನಪ್ಪಿ, ನಮ್ ಚಿಕ್ಕಪ್ಪರ್ದೇನೆ,
ಏ ನೀನ್ ಸುಳ್ಳು ಪಳ್ಳೆ ಹೇಳ್ಬೇಡಮ್ಮ ತಾಯಿ.
ನಿಜವಾಗ್ಲೂ ನಮ್ ಚಿಕ್ಕಪ್ಪರ್ದೇನೆ ಅಪ್ಪಿ.
ನಮ್ ಚಿಕ್ಕಪ್ಪ ನಮ್ ದೊಡ್ಡಪ್ಪ ಅಂತ ಹೇಳಿ ಯಾವ್ದೋ ಗೃಹ ಪ್ರವೇಶದ ಮನೆ ಮುಂದೆ ಊಟ ಮಾಡೋಣ ಬಾ. ಸರಿ, ನಿನ್ ಚಿಕ್ಕಪ್ಪ ಯಾರು ತೋರ್ಸ್ ಬಾ.
ನಮ್ ಚಿಕ್ಕಪ್ಪನ ಯಾರನ್ನ ತೋರ್ಸ್ಲಪ್ಪ ಇವಾಗ ನಾನು?
ಹಾ
ಯಾರನ್ನ
ಮತ್ ಬಾ, ಬಾಯ್ ಮುಚ್ಕೊಂಡು ನಮ್ಮ ಮಾನ ಮರ್ಯಾದೆ ತೆಗಿಕತ್ತ.
ಯಾರನ್ನ ಒಬ್ರು ತೋರಿಸ್ತೀನಿ ಬಾ, ನಿನ್ಗೆ ಯಾಕೆ ನಮ್ ಚಿಕ್ಕಪ್ಪನ್ ತೋರ್ಸ್ಬೇಕು ತಾನೆ? ಯಾರನ್ನ ಒಬ್ರು ತೋರಿಸ್ತೀನಿ ಬಾ, ಯಾರನ್ನ ಒಬ್ರನ್ನ ತೋರಿಸ್ತೀನಿ ಬಾ.
ನಂಗೆ ಅವೆಲ್ಲ ಗೊತ್ತು. ದೇವರೊಳ ಪೆಂಡಲ್ ಊಟಕ್ಕೆ ಇಷ್ಟು ಇಷ್ಟು ಇದು ಮಾಡ್ತಾರೆ ಯಾರು ಜನ. ಅಲ್ಲಿ ಪೆಂಡಲ್ ಹಾಕೋರು ಅಂತ ಅಂದ್ಬಿಟ್ಟು ನಮ್ ಚಿಕ್ಕಪ್ಪ ಅವರು, ನಮ್ ದೊಡ್ಡಪ್ಪ ಅವರು, ನಮ್ಮ ಮನೆ.
ಹೊಟ್ಟೆ ಹಸಿತದೆ ಬಾರಪ್ಪಿ, ಹೊರಗಡೆ ಬಂದಿದೀವಿ. ಎಷ್ಟ್ ಜನ ಇದ್ದೀವಿ? ಐದ್ ಜನ ಇದ್ದೀವಿ. ಹೋಟ್ಲಿಗೆ ಹೋದ್ರೆ ಮುನ್ನೂರು ರೂಪಾಯಿ ಬೇಕು.
ಅಯ್ಯಮ್ಮ, ನಂಗೆ ನನ್ನ ಕೈಲಿ ಆಗಲ್ಲ ಸತ್ತ ಕೃಷ್ಣ.
ಮಾತಾಡಪ್ಪಿ.
ಬಂದು ಕರ್ಕ ಬಂದು ಕುಂಡ್ರಸೈತೆ. ಏನಾರು ಹೆಚ್ಚು ಕಡಿಮೆ ಆಗ್ಬೇಕು. ಹಾಕೊಂಡ್ ತಲಾಕ್ ನಾಕ್ ನಾಲ್ಕು ತಲಾಕ್ ನಾಕ್ ನಾಲ್ಕು ಬೀಳ್ತಾ ಇರ್ತವೆ.
ಅವ್ವಾ, ಐದ್ ಜನ ಇದ್ದೀರೋ, ನಾಲ್ಕು ನಾಲ್ಕು ಅಂದ್ರೆ ಎಷ್ಟಾಗ್ತದ ನನಗೆ?
ಇಪ್ಪತ್ತೈದದೆ.
ಅಯ್ಯೋ ಭಗವಂತ, ನನ್ ಸಪೋರ್ಟ್ ಇಲ್ಲ ಅವರೇ.
ಅವ್ರೆ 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 ಕಂಡವ್ರ ಮನೆಗೆ
ಏನ್ ಹೇಳ್ತೀಯಪ್ಪಿ ಇವಾಗ?
ಅರ್ಜೆಂಟಾಗಿ ಬಂದು ಸೀಟ್ ಹಿಡ್ಕೊಂಡ್ವಿ.
ಹ್ಮ್
ಆರು ಜನ ಸೀಟ್ ಹಿಡ್ಕೊಂಡ್ಬಿಟ್ವ ಪಾಪ ಆ ಕಡೆ ಬಂದು.
ಈಗ ನಡಿ ಎದ್ದು ಹೋಗೋಣ ಅಂದ್ರೆ ಕುಂತ್ಕೊಂಡಿದೀವಿ, ತಿನ್ಬಿಟ್ಟು ಹೋಗೋಣ ಸುಮ್ನಿರಕ್ಕ ಅಂತ ಹೇಳ್ತಾ ಇರೋದು.
ಅಷ್ಟೇ, ಸೀಟ್ ಸಿಕ್ಕಿದ್ಮೇಲೆ ನಮ್ಮದೇ seat.
I ನೋಡ್ರಪ್ಪ,
ಎಂ ಪಿ ಸೀಟ್ ಸಿಗ್ತದೆ, ಎಮ್ ಎಲ್ ಎ ಸೀಟ್ ಸಿಗ್ತದ ಗೊತ್ತಿಲ್ಲ, ಪ್ಯಾಂಡಲಲ್ಲಿ ಸೀಟ್ ಸಿಕ್ಕಿದ್ರೆ ಅದೇ.
ಬರಲ್ಲ ಬರಲ್ಲ ಅಂತಿದ್ರು ಬಾರಿಸ್ತಾ ಬಿದ್ದವ್ರೆ. ಬರಲ್ಲ ಬರಲ್ಲ ಅಂತಿದ್ರು ಬಾರಿಸ್ತಾ ಬಿದ್ದವ್ರೆ.
ಅಂತೂ ಇಂತೂ ಹೊಟ್ಟೆ ತುಂಬ ಊಟ ಮಾಡಿದ್ವಿ ಫ್ರೆಂಡ್ಸ್.
ಬಿಡಪ್ಪಿ, ಯಾವ್ದನ ಆಗ್ಲಿ ಅಲ್ಲೇನೋ.
ಊಟಕ್ಕೆ ಯಾವತ್ತೂ ನಾಚ್ಕೊಂಬಾರ್ದು.
ಕಾವ್ಯ ಹಾಯ್.
ನನ್ನ ಸ್ವಭಾವನೂ ಅದೇ, ನನ್ನ ಅನಿಸಿಕೆ ಅನ್ನೋದು. ಹೊಟ್ಟೆ ಹಸ್ದಾಗ ಯಾರೂ ಊಟ ಇಲ್ಲ ಅನ್ನೋಲ್ಲ, ಎಲ್ಲೋ ಕೆಲವರು ಊಟ ಇಲ್ಲ ಅನ್ನೋದು. ಎಲ್ಲರೂ ಎಷ್ಟು ಚೆನ್ನಾಗಿ ಊಟ ಮಾಡಿದ್ರು ಅಂದರೆ ಎಲ್ಲೂ ಒಂಚೂರು ವೇಸ್ಟ್ ಇಲ್ಲ, ಆ ಥರ ಹೊಟ್ಟೆ ತುಂಬ ಊಟ ಮಾಡಿದ್ದು. ತುಂಬ ಖುಷಿ ಆಯಿತು. ತುಂಬ ನೀಟಾಗಿ ಊಟ ಬಡಿಸಿದ್ರು, ಪರಿಚಯ ಇಲ್ಲ ಅಂದ್ರೂ.
ಊಟ ಹೆಂಗಿತ್ತಪ್ಪಿ ಕೃಷ್ಣ?
ಏ ಸಕ್ಕತ್ತಾಗಿತ್ತಕ್ಕ.
ಏನಾದ್ರು ಸುಳ್ಳು ಹೇಳದ್ನಾ?
ಹಾಂ, ಇಲ್ಲ.
ಯಾರಾದ್ರೂ ಏನಾದ್ರು ಅಂದ್ರಾ?
ಏನು ಅಂದಿಲ್ಲ.
ಊಟಕ್ಕೆ ಯಾರು ಹಂಗನ್ನಲ್ಲ.
ಫ್ರೀ ಊಟ.
ಫ್ರೀ ಗೊತ್ತಾ?
ಫುಲ್ ಬಿಡಿ ಬಕೆಟ್.
ಹತ್ತು ಗಂಟೆವರೆಗೂ ಹೊಟ್ಟೆ ಸಿಗಬಾರ್ದು ತಾನೇ?
ಹೌದು, ಹಂಡ್ರೆಡ್ ಪರ್ಸೆಂಟ್. ಹಾಂ.
ಸಿಕ್ತಾಗ ಬಾರ್ಸ್ಬಿಡ್ಬೇಕು.
ಹೊಟ್ಟೆ ತುಂಬ ಊಟ, ನಿಜ ಹತ್ತು ಗಂಟೆವರೆಗೂ ಹೊಟ್ಟೆ ಹಸಿಯಲ್ಲ. ತುಂಬ ಚೆನ್ನಾಗಿ ಊಟ ಮಾಡಿದ್ವಿ. ಎಲ್ಲ ಕೆಲವರು ಹಿಂದೆ ಮುಂದೆ ನೋಡ್ತಾರೆ ಕೇಳ್ದವ್ರಿಗೆ ಊಟ ಕೊಡೋಕ್ಕೆ, ಬಟ್ ಎಲ್ಲರೂ ಹಂಗಿರಲ್ಲ. ಹೊಟ್ಟೆ ತುಂಬ ಎಲ್ಲರೂ ಊಟ ಮಾಡಿಕೊಂಡು ಅಲ್ಲಿಂದ ಜಾಗ ಬಿಟ್ವಿ. ನೀವು ಯಾವತ್ತಾರು ಈ ಥರ ಕೆಲಸ ಮಾಡಿದರೆ ಹ್ಞೂ ಅಕ್ಕ ನಾವು ಈ ಥರ ಮಾಡಿದ್ದೀವಿ ಊಟ ಅಂತ ಕಮೆಂಟ್ ಹಾಕಿ. ನಾನು ಮಾಡಿದ ತಪ್ಪ ಸರಿನ ಹಾಗೆ ತಿಳಿಸಿ, ತಪ್ಪಾಗಿದ್ದರೆ ಕ್ಷಮಿಸಿ ಹರಿಸಿ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಎಲ್ಲರೂ ಯಾವಾಗಲೂ ಖುಷಿ ಖುಷಿಯಾಗಿ ಆರಾಮಾಗಿರಿ. ಟಾಟಾ, ಬಾಯ್ ಬಾಯ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.